ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಬೆಳಗಾವಿಯಲ್ಲಿ ರೈತರು ಹೋರಾಟದ ಕಿಚ್ಚನ್ನ ಹಬ್ಸಿರುವಂತದ್ದು. ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕು, ಹಳೆ ಬಿಲ್ಲನ್ನ ಬಾಕಿಯನ್ನ ಪಾವತಿ ಮಾಡಬೇಕು ಸೇರಿದಂತೆ ಹಲವು ಬೇಡಿಕೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಟನ್ನಿಗೆ ನಿಗದಿ ನಿಗದಿ ಮಾಡಬೇಕು ಬೆಲೆ ಅನ್ನೋ ಸಂಬಂಧಪಟ್ಟಂತೆ ಹೋರಾಟ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇರುವಂತದ್ದು ಕಳೆದ ಆರು ದಿನಗಳಿಂದ. ಈ ಹೋರಾಟ ಇಡೀ ಜಿಲ್ಲಾದ್ಯಂತ ಈಗ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರುವಂತದ್ದು, ರಸ್ತೆ ತಡೆ ಮಾಡ್ತಾ ಇರುವಂತದ್ದು. ಇಷ್ಟಾದ್ರೂ ಕೂಡ ಸರ್ಕಾರ ಇಲ್ಲಿಯವರೆಗೂ ಕೂಡ ಸರ್ಕಾರದ ಪ್ರತಿನಿಧಿಗಳಾಗ್ಲಿ ಸಚಿವರಾಗ್ಲಿ ಸ್ಥಳಕ್ಕೆ ಬಂದು ರೈತರನ್ನ ಭೇಟಿ ಮಾಡಿಲ್ಲ. ಇದು ರೈತರ ಆಕ್ರೋಶಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಕುರುಬೂರು ಶಾಂತಕುಮಾರ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ನೀವು ಹಲವಾರು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀರಾ. ಈಗ ಕಬ್ಬು ಬೆಳೆಗಾರರ ಹೋರಾಟ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರುವಂತದ್ದು. ಈಗ ಹೋರಾಟವನ್ನು ನೀವು ಗಮನಿಸ್ತಾ ಇದ್ದೀರಾ, ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಅಲ್ಲ, ಈಗ ಸರ್ಕಾರ, ನಾನು ಕೂಡ ಇವತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಈಗ ಏನು ರೈತರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಹೇಳ್ತಕ್ಕಂಥದ್ದು ನ್ಯಾಯಯುತವಾಗಿದೆ. ಯಾಕೆಂದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ನಾ ಮೂರ್ ಸಾವಿರದ ನಾನೂರ ಐವತ್ತು ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಿ ಕಬ್ಬನ್ನ ಖರೀದಿ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಆ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಬೆಲೆ ನಿಗದಿ ಮಾಡಿರೋದು ಅವೈಜ್ಞಾನಿಕ ಆಗಿದೆ ಮತ್ತು ರೈತರ ಉತ್ಪಾದನೆ ವೆಚ್ಚಕ್ಕಿಂತ ಕಡಿಮೆ ಆಗಿದೆ. ಅದರಿಂದ ಉತ್ಪಾದನೆ ವೆಚ್ಚಕ್ಕಿಂತ ಕಡಿಮೆ ಇರೋದ್ರಿಂದ ರಾಜ್ಯ ಸಲಹಾ ಬೆಲೆಯನ್ನ ಎಸ್ ಎ ಪಿ ಆಕ್ಟ್ ಪ್ರಕಾರ ನೀವು ಹೆಚ್ಚುವರಿ ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೀತಾ ಇದ್ದೀನಿ, ಬರೆದಿದ್ದೀನಿ. ಆ ತಕ್ಷಣ ಮುಖ್ಯಮಂತ್ರಿಗಳು ಗಮನ ಹರಿಸಿ ಸಕ್ಕರೆ ಸಚಿವರು ಮತ್ತೆ ಸಂಬಂಧಪಟ್ಟಂತ ಕಾರ್ಖಾನೆ ಮುಖ್ಯಸ್ಥರನ್ನ ಕರೆದು ಸಮಸ್ಯೆಯನ್ನ ಬಗೆಹರಿಸಬೇಕು. ಅಲ್ಲಿ ತನಕ ರೈತರಿಗೆ ಒಂದು ಭದ್ರ ಭರವಸೆಯನ್ನ ಕೊಡ್ಬೇಕು. ಯಾಕೆಂದ್ರೆ ಚಳುವಳಿ ಮಾಡ್ತಕ್ಕಂಥ ರೈತರನ್ನ ಬೀದಿಲಿಟ್ಟು ಸರ್ಕಾರ ಸುಮ್ಮನೆ ಮಲಿಕೊಂಡ್ರೆ ಸರಿಯಾದಂತ ಬೆಳವಣಿಗೆ ಎಲ್ಲ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ ಅಹೋರಾತ್ರಿ ಧರಣಿ ಆಗ್ತಾ ಇರುವಂತ ಆರು ದಿನಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಅದರ ಪ್ರತಿಭಟನೆ ಪಾಲ್ಗೊಂಡಿರುವಂತದ್ದು. ಸರ್ಕಾರದ ಒಬ್ಬ ಸಂಜೆ ಸಂಬಂಧಪಟ್ಟಂತ ಸಚಿವರಾದಂತ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಸೇರಿದಂತೆ ಅಥವಾ ಬೆಳಗಾವಿ ಉಸ್ತುವಾರಿ ಸಚಿವರು ಇರ್ಬೋದು, ಆ ಭಾಗದ ಸಚಿವರು ಯಾರು ಕೂಡ, ಅದರಲ್ಲಿ ಬಹಳ ಪ್ರಮುಖವಾಗಿ ಸಕ್ಕರೆ ಸಚಿವರು ಹೋಗ್ಬಿಟ್ಟು ಮಾತಾಡ್ಬೇಕಾಯ್ತು. ಇಲ್ಲಿವರೆಗೂ ರೈತರ ಪ್ರತಿಭಟನೆಗೆ ಹೋಗಿಲ್ಲ, ಅಂದ್ರೆ ಪ್ರತಿಭಟನೆ ಜಾಗಕ್ಕೆ ಹೋಗಿ ಮಾತಾಡಿಲ್ಲ.
ಈಗ ನೋಡಿ
ಇದಿಷ್ಟೊಂದು ನಿರ್ಲಕ್ಷ್ಯ ಅಂತ ಅನ್ಸುತ್ತಲ್ವಾ?
ಈಗ ನೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ನಿಂಬಾಳ್ಕರ್ ಇರ್ಬೋದು, ಅವರೆಲ್ಲರೂ ಕೂಡ ಸಕ್ಕರೆ ಹಾ
ಲಕ್ಷ್ಮಿ ಹೆಬ್ಬಾಳ್ಕರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರೇ. ಅವರು ಆದ್ರೂ ಕೂಡ ಮಂತ್ರಿಗಳಾಗಿರೋದ್ರಿಂದ ಜಿಲ್ಲೆಯಲ್ಲಿ ಆ ಸಮಸ್ಯೆಗೆ ಸೂಕ್ತವಾದಂತ ಪರಿಹಾರ ಕಂಡುಹಿಡಿಬೇಕಾಗಿತ್ತು ಅವ್ರ ಜವಾಬ್ದಾರಿ.
ಹ್ಮ್
ಅವರು ಸ್ಥಳಕ್ಕೆ ಹೋಗಿ ಅವ್ರ ಜೊತೆ ಮಾತುಕತೆ ಆಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಅಧಿಕಾರಿಗಳಿಗೆ ಬಿಟ್ರೆ ಅಧಿಕಾರಿಗಳ ಲೆವೆಲ್ ನಡೆಯಲ್ಲ.
ಹ್ಮ್
ಇಪ್ಪತ್ತೊಂಬತ್ತು ಕಾರ್ಖಾನೆ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ.
ಹ್ಮ್
ಸುಮಾರು ಒಂದ್ ಕೋಟಿ ನಲವತ್ತರಿಂದ ಐವತ್ತು ಲಕ್ಷ ಟನ್ ಕಬ್ಬನ್ನ ಬೆಳಗಾವಿ ಜಿಲ್ಲೆ ಒಂದರಲ್ಲೇ ಬೆಳೀತಾರೆ. ಇಡೀ ರಾಜ್ಯದ ಮೂರನೇ ಒಂದು ಭಾಗದಷ್ಟು ಕಬ್ಬನ್ನ ಬೆಳಗಾವಿ ಜಿಲ್ಲೆ ಬೆಳೀತಾರೆ. ಬೆಳಗಾವಿ ಜಿಲ್ಲೆಯ ರೈತರು ತೊಂಬತ್ತು ಭಾಗದಷ್ಟು ರೈತರು ಕಬ್ಬನ್ನೇ ನಂಬಿ ಜೀವನ ಮಾಡ್ತಾ ಇದ್ದಾರೆ. ಮತ್ತು ನಷ್ಟ ಆಗುವಂತ ಪರಿಸ್ಥಿತಿಲಿ ರೈತರು ಬೀದಿಗಿಳಿಯೋದು ತಪ್ಪಿಲ್ಲ.
ಹ್ಮ್
ಆ ಒಂದು ನಷ್ಟವನ್ನ ಸರಿದೂಗಿಸ್ಲಿಕ್ಕೆ ಸರ್ಕಾರ ಏನಾದರೂ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಾಗ್ತದೆ. ಮತ್ತು ಕಟಾವು ಕೂಲಿ ಸಾಗಾಣಿಕೆ ವೆಚ್ಚವನ್ನ ನಿಗದಿ ಮಾಡಿದ್ದಾರೆ.
ಹ್ಮ್
ಅದರಲ್ಲೂ ಕೂಡ ಅವರು ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಮಾಡಿದ್ರೆ ರೈತರಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಬೋದು ಅನ್ನುವಂಥ ವಿಚಾರ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹ್ಮ್ ಸರ್, ಈಗ ಮೂರ್ ಸಾವಿರದ ಐನೂರು ರೂಪಾಯಿ ನಾವು ನೀವು ಸುಮಾರು ಬಾರಿ ಹಲವು ಬಾರಿ ಮನವಿ ಕೊಟ್ಟಿರುವಂತದ್ದು, ಬೇಡಿಕೆ ಇಟ್ಟಿರುವಂತದ್ದು, ಸರ್ಕಾರ ಯಾಕೆ ನಿಗದಿ ಮಾಡಕ್ಕೆ ಯಾಕೆ ಇಷ್ಟೊಂದು ಮೀನಮೇಷ ಎಣಿಸ್ತಾ ಇರುವಂತದ್ದು? ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲೂ ಕೂಡ ಮೂರ್ ಸಾವಿರದ ಐನೂರು ರೂಪಾಯಿ ಇರುವಂತದ್ದು, ಅದೇ ಮಾದರಿ ಮಾಡಿ ಅಂತ ಹೇಳ್ತಾ ಇರುವಂತದ್ದು. ಸ ಉತ್ಪನ್ನಗಳಿಗೆ ಅಂದ್ರೆ ಸಹ ಉತ್ಪನ್ನಗಳಿಗೆ ಕೂಡ ಅದರ ಪಾಲು ರೈತರಿಗೆ ಬೇಕು ಅಂತ ಕೇಳ್ತಾ ಇರುವಂತದ್ದು. ಅದರ ಲಾಭದಲ್ಲಿ ಇವ್ ಯಾವ ಕೂಡ ಡಿಮ್ಯಾಂಡ್ ಅನ್ನ ಪೂರೈಸ್ತಾ ಇಲ್ಲ, ಅಂದ್ರೆ ಬೇಡಿಕೆಯನ್ನ ಸರ್ಕಾರ ಮನ್ನಣೆ ತೆಗೆದುಕೊಳ್ತಾ ಇಲ್ಲ. ಯಾಕೆ ಸರ್ಕಾರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ ಅಂದ್ರೆ ಸರ್ಕಾರ ಏನಾದ್ರು ಕೂಡ ಸರ್ಕಾರಿ ಕಾರ್ಖಾನೆಗಳ ಮಾಲೀಕ ಮಾಲೀಕರ ಲಾಭಿಗೆ ಏನಾದ್ರು ಮಣಿದಿದ್ಯಾ?
ಈಗ ನಿನ್ನೆ ನೋಡಿ, ನಿನ್ನೆ ನಾನು ಸಕ್ಕರೆ ಮಂತ್ರಿಯವರು ಹೇಳಿಕೆ ನೋಡಿದೆ. ಅವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಬೆಲೆ ನಿಗದಿ ಮಾಡ್ತದೆ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತ.
ಹಾ ಹ್ಮ್
ರಾಜ್ಯದಲ್ಲಿ ಎಸ್ ಎ ಪಿ ಕಾನೂನಿದೆ, ಉಪ ಉತ್ಪನ್ನಗಳ ಲಾಭವನ್ನು ಹಂಚಿಕೆ ಮಾಡುವಂತ ಅಧಿಕಾರ ಇದೆ.
ಹ್ಮ್ ಹ್ಮ್
ಅದೆಲ್ಲವನ್ನ ಸೇರಿಸಿ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಆಡಿ ಕಟಾವು ಕೂಲಿ ಸಾಗಾಣಿಕೆ ವೆಚ್ಚವನ್ನು ಕಡಿಮೆ ಮಾಡಿ ಎಲ್ಲವನ್ನ ಸೇರಿಸಿ ಬೆಲೆ ನಿಗದಿ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ರಾಜ್ಯ ಸರ್ಕಾರ ಸುಮ್ಮನೆ ನಮಗೆ ಅಧಿಕಾರ ಇಲ್ಲ ಅಂತ ಹೇಳ್ಬಾರ್ದು, ತಪ್ಪು.
ಹ್ಮ್
ಯಾಕೆ ಕಾನೂನು ಎಸ್ ಎ ಪಿ ಕಾನೂನು ಎರಡ್ ಸಾವಿರದ ಹನ್ನೊಂದರಲ್ಲೇ ಕರ್ನಾಟಕದಲ್ಲಿ ಜಾರಿಯಾಗಿದೆ.
ಹ್ಮ್
ಮತ್ತೆ ಈಗ ಏನಾಗಿದೆ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರೇ ಬಹುತೇಕ ಜನ ಎಂ ಎಲ್ ಎಗಳು ಮಂತ್ರಿಗಳು ಇರೋದ್ರಿಂದ ಅವ್ರನ್ನ ಮಣಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿರುವೆ ಆ ಮಾತಾಡ್ತಾ ಹೇಳ್ತಾ ಇದಾರ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮಧ್ಯಪ್ರವೇಶ ಮಾಡಿ ತಕ್ಷಣವೇ ಈ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕೆ ಅಂತ ಒತ್ತಾಯವನ್ನ ನಾನು ಮಾಡ್ತೀನಿ.
ಓಕೆ. ಈಗ ಒಂದ್ ವೇಳೆ ಸರ್ಕಾರ ಬೇಡಿಕೆ ಬಗೆಹರಿಸ್ಲಿಲ್ಲ ಅಥವಾ ರೈತರ ಬೇಡಿಕೆಯನ್ನ ಸರ್ಕಾರ ಗಮನ ಕೊಡ್ಲಿಲ್ಲ ಅಂತಂದ್ರೆ ಇದು ರೈತರ ಕಿಚ್ಚು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಯಾಕಂದ್ರೆ ನಾವು ಅಲ್ಲಿನ ಸ್ಥಳೀಯ ರೈತ ಮುಖಂಡರನ್ನ ಮತ್ತೆ ಅಲ್ಲಿನ ರೈತರು ಮಾತಾಡ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದ ಹಿಂದೆ ಸರಿಯೋದಿಲ್ಲ ಅಂತ ಹೇಳ್ತಾ ಇದ್ರು. ಅಂದ್ರೆ ದೆಹಲಿ ಮಟ್ಟದಲ್ಲಿ ಹೋರಾಟ ಇತ್ತಲ್ವಾ, ಆ ರೀತಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ರು. ಏನ್ ಹೇಳಕ್ ಬಯಸ್ತೀರಾ ಸರ್ಕಾರ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ?
ಹೌದು ಹೌದು. ಈಗ ನೋಡಿ, ಬೆಳಗಾವಿ ಜಿಲ್ಲೆ ಒಂದೇ ಸಮಸ್ಯೆ ಅಲ್ಲ, ಬಾಗಲಕೋಟೆ, ಬಿಜಾಪುರ ಮತ್ತೆ ಗುಲ್ಬರ್ಗದಲ್ಲೂ ಕೂಡ ಆರನೇ ತಾರೀಕು ಬಂದ್ ಕರೆದಿದ್ದಾರೆ ಕಬ್ಬಿನ ದರ ನಿಗದಿ ವಿಚಾರದಲ್ಲಿ.
ಹ್ಮ್
ಒಂದಕ್ಕೊಂದು ಒಂದಕ್ಕೊಂದು ಆ ವ್ಯಾಪಕವಾಗಿ ಇದು ಹರಡ್ತದೆ. ಮತ್ತೆ ರೈತರೆಲ್ಲ ಇಡೀ ರಾಜ್ಯಾದ್ಯಂತ ಬೀದಿಗಿಳಿದಾಗ ಸರ್ಕಾರ ಇಕ್ಕಟ್ಟು ಸಿಲುಕ್ತದೆ. ಅದರಿಂದ ಮುಖ್ಯಮಂತ್ರಿಗಳು ತಕ್ಷಣವೇ ಇದ್ರ ಬಗ್ಗೆ ಕ್ರಮ ವಹಿಸಿ ಸಭೆ ಕರೆದು ಸಮಸ್ಯೆಯನ್ನ ಬಗೆಹರಿಸಬೇಕು.
ಹ್ಮ್
ಯಾರಾದ್ರೂ ಸಕ್ಕರೆ ಸಚಿವರು ಅಲ್ಲದೆ ಇರತಕ್ಕಂತ ಆ ಮಂತ್ರಿಗಳಿದ್ರೆ ಅವ್ರನ್ನ ಒಂದಿಬ್ಬರನ್ನಲ್ಲಿ ಕಳಿಸಿ ಸ್ಥಳಕ್ಕೆ ಆ ರೈತರ ಜೊತೆ ಮಾತುಕತೆ ಆಡಿ ಮನವೊಲಿಸಿ ನಿಮ್ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅನ್ನುವಂತ ಭರವಸೆಯನ್ನ ಕೊಡ್ಬೇಕು ಅನ್ನುವಂತ ಒತ್ತಾಯವನ್ನ ತರಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ಈಗ ನಿನ್ನೆ ರೈತರ ಪ್ರತಿಭಟನೆಯಲ್ಲಿ ಒಂದ್ ರೀತಿಯಲ್ಲಿ ಪರಿಸ್ಥಿತಿ ಹತೋಟಿ ಮೀರಿ ವಿಕೋಪಕ್ಕೆ ತಿರುಗುವಂತ ಎಲ್ಲಾ ಸಾಧ್ಯತೆ ಕೂಡ ಕಂಡು ಬಂತು. ಅದು ರೈತರ ತಪ್ಪಲ್ಲ, ಯಾಕಂದ್ರೆ ರೈತರು ಇಡೀ ದೇಶದ ಬೆನ್ನೆಲುಬು. ಆ ರೈತರ ಹೋರಾಟ ಈಗ ಬೇರೆ ರೀತಿಯ ಸ್ವರೂಪ ತೆಗೆದುಕೊಳ್ತಾ ಇದೆ ಅಂದ್ರೆ ಅದಕ್ಕೆ ಜವಾಬ್ದಾರಿ ಸರ್ಕಾರ ಆಗುತ್ತೆ. ಯಾಕಂದ್ರೆ ಸರ್ಕಾರ ಬಂದು ಬೇಡಿಕೆ ಈಡೇರಿಸಬೇಕು. ಸೊ ಇದೇ ರೀತಿ ಅವರು ಒಂದ್ ರೀತಿಯಲ್ಲಿ ಉದ್ದಟತನ ತೋರ್ತಾ ಇದೆ ಅನ್ಸ್ತಾ ಇಲ್ವಾ ಸರ್ಕಾರದ ಸಚಿವರಾಗ್ಲಿ ಅಥವಾ ಸರ್ಕಾರ ಆಗ್ಲಿ?
ಹೌದೀಗ ರೈತರು ಕೂಡ ಯಾವುದೇ ಕಾರಣಕ್ಕೂ ವಿಕೋಪ ತಿರುಗಿ ಆ ಶಾಂತಿ ಭಂಗವಾದಂತ ಚಳುವಳಿ ಮಾಡಬಾರ್ದು. ಈಗ ಮಾಡ್ತಕ್ಕಂಥ ಶಾಂತಿಯುತ ಚಳುವಳಿ ಸರಿಯಾಗಿದೆ, ಇದೇ ದಿಕ್ಕಲ್ಲಿ ಮುಂದುವರಿಬೇಕು. ಯಾಕೆಂದ್ರೆ ಸರ್ಕಾರಕ್ಕೆ ಒಂದು ಅವಕಾಶ ಕೊಟ್ಟಂಗ ಆಗ್ತದೆ ಶಾಂತಿ ಭಂಗ ಚಳುವಳಿ ಆದ್ರೆ. ಅದರಿಂದ ಸರ್ಕಾರಕ್ಕೆ ಅವಕಾಶ ಕೊಡಬಾರ್ದು, ಶಾಂತಿಯುತವಾಗಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ ಹೋರಾಟವನ್ನು ಮಾಡ್ಬೇಕು. ನಾನು ಕೂಡ ಆರೋಗ್ಯ ಸರಿ ಇಲ್ಲದೆ ಇರ್ತಕ್ಕಂಥ ಕಾರಣದಿಂದ ಕಳೆದ ಎಂಟು ತಿಂಗಳಿಂದ ಹಾಸ್ಪಿಟಲ್ ಇದ್ದೆ, ಮತ್ತೆ ನನಗೆ ಅಪಘಾತ ಆಗಿತ್ತು, ಅದರಿಂದ ಹೆಚ್ಚಿಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೈಸೂರು ಸುತ್ತಮುತ್ತ ಭಾಗದಲ್ಲಿ ಸ್ವಲ್ಪ ಓಡಾಡ್ತಾ ಇದ್ದೀನಿ. ಆದ್ರೂ ಕೂಡ ನನಗೆ ಆರೋಗ್ಯ ಸರಿಯಾಗಿದ್ರೆ ನಾನು ಕೂಡ ಅಲ್ಲಿ ಭಾಗವಹಿಸಿ ಅವರಿಗೆ ಬೆಂಬಲವನ್ನ ಕೊಡ್ತಾ ಇದ್ದೆ. ರೈತರು ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ, ನನಗೆ ಸಮಸ್ಯೆ ಓಡಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇರೋದ್ರಿಂದ ಹೆಚ್ಚು ದೂರ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ರೈತರಿಗೆ ನಾನು ನೈತಿಕವಾಗಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಬೆಂಬಲವನ್ನ ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸರ್ಕಾರ ಈಗ ತಕ್ಷಣಕ್ಕೆ ಏನ್ ಮಾಡ್ಬೇಕು ನಿಮ್ಮ ಪ್ರಕಾರ?
ತಕ್ಷಣ ಮುಖ್ಯಮಂತ್ರಿಗಳು ಸಕ್ಕರೆ ಸಚಿವರಲ್ಲದೆ ಇರ್ತಕ್ಕಂಥವ್ರು, ಸಕ್ಕರೆ ಕಾರ್ಖಾನೆ ಮಾಲೀಕರಲ್ಲದೆ ಇರ್ತಕ್ಕಂಥವ್ರು ಒಂದು ಜವಾಬ್ದಾರಿತ್ವದ ಮಂತ್ರಿಗಳನ್ನ ಆ ಸ್ಥಳಕ್ಕೆ ಕಳಿಸಿ ರೈತರ ಜೊತೆ ಚರ್ಚೆ ಮಾಡಿ ಏನು ಸಾಧಕ ಬಾಧಕಗಳಿದೆ ಅವೆಲ್ಲವನ್ನ ತಿಳ್ಕೊಂಡು ಮುಖ್ಯಮಂತ್ರಿಗಳೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಸಭೆ ಕರೆದು ಒಂದು ನ್ಯಾಯಯುತವಾದಂತ ಬೆಲೆಯನ್ನ ಮೂರ್ ಸಾವಿರದ ಐನೂರು ರೂಪಾಯಿ ಕೇಳ್ತಾ ಇದ್ದಾರೆ. ಆ ಬೆಲೆಯನ್ನ ನಿಗದಿ ಮಾಡುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಒತ್ತಾಯವನ್ನ ತರ್ತಾ ಇದ್ದೀನಿ.
ಕುರುಬೂರು ಸರ್, ಅಂದ್ರೆ ಶಾಂತಕುಮಾರ್ ಸರ್, ಈಗ ಸರ್ಕಾರ, ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಅಥವಾ ಕೆಲವು ಸಚಿವರು ಹೇಳ್ತಾ ಇರುವಂತದ್ದು ಇದು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರ ಕಡೆ ಬೊಟ್ಟನ್ನು ಮಾಡ್ತಾ ಇರುವಂತದ್ದು, ಕೇಂದ್ರ ಸರ್ಕಾರದ ಕಡೆ ಬೆರಳನ್ನು ತೋರಿಸ್ತಾ ಇರುವಂತದ್ದು, ಇದೊಂದು ರೀತಿಯಲ್ಲಿ ನುಣುಚಿಕೊಳ್ಳುವಂತ ಯತ್ನ ಅಲ್ವಾ? ಮೊದಲು ರಾಜ್ಯ ಸರ್ಕಾರ ತಮ್ಮ ಒಂದು ಕರ್ತವ್ಯ ನಿಭಾಯಿಸ್ಬೇಕು ಅಲ್ವಾ?
ಇಲ್ಲ ನೋಡಿ, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಬೆಲೆಯನ್ನು ನಿಗದಿ ಮಾಡ್ತದೆ, ಇಡೀ ದೇಶಕ್ಕೆ ಒಂದು ಬೆಲೆ ನಿಗದಿ ಮಾಡ್ತದೆ. ಹತ್ತು ಪಾಯಿಂಟ್ ಏಳು ಐದು ಇಳುವರಿಗೆ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಮಾಡಿದ್ದಾರೆ ಈಗಾಗಲೇ. ಮತ್ತು ರಾಜ್ಯ ಸರ್ಕಾರ ರೈತರ ಕಬ್ಬು ಉತ್ಪಾದನಾ ವೆಚ್ಚ ಒಂದು ಟನ್ಗೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಉತ್ಪಾದನಾ ವೆಚ್ಚ ಆಗ್ತದೆ. ಆದ್ರಿಂದ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿನ ನಿಗದಿ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಟ್ಟಿದೆ ರಾಜ್ಯ ಸರ್ಕಾರ. ಆ ವರದಿ ಕೊಟ್ಟ ತಕ್ಷಣ ಸಮಸ್ಯೆ ಬಗೆಹರಿಲ್ಲ. ಅವರಿಗೆ ಕಣ್ಣಿಗೆ ಕಾಣ್ತಾ ಇದೆ ಉತ್ಪಾದನೆ ವೆಚ್ಚ ಮೂರ್ ಸಾವಿರದ ಏಳ್ನೂರು ಆಗ್ತದೆ ಅಂತ ಹೇಳಿದ ಮೇಲೆ ರಾಜ್ಯ ಸರ್ಕಾರ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡೋದು ಯಾವುದೇ ತಪ್ಪಿಲ್ಲ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ, ಅಂದ್ರೆ ರಾಜ್ಯ ಸರ್ಕಾರದ ಕೂಡ ಪಾತ್ರ ಇದೆ, ಕೇಂದ್ರ ಸರ್ಕಾರದ ಪಾತ್ರ ಜೊತೆಗೆ ರಾಜ್ಯ ಸರ್ಕಾರದ ಕೂಡ ಬಹಳ ಪ್ರಮುಖ ಪಾತ್ರ ಇದೆ. ಕೇವಲ ಕೇಂದ್ರದ ಕಡೆ ಬಿಟ್ಟು ತೋರಿಸಿ ಸುಮ್ಮನೆ ಇರಕ್ ಆಗೋದಿಲ್ಲ ಅಲ್ವಾ?
ಹೌದು ಹೌದು ನೋಡಿ, ಉತ್ತರ ಪ್ರದೇಶದಲ್ಲಿ ರಾಜ್ಯ ಸರ್ಕಾರನೇ ಎಸ್ ಎ ಪಿ ಬೆಲೆ ಹೆಚ್ಚುವರಿ ಬೆಲೆ ನಿಗದಿ ಮಾಡ್ತದೆ, ಪಂಜಾಬ್ ಅಲ್ಲಿ ಮಾಡ್ತದೆ, ಹರಿಯಾಣದಲ್ಲಿ ಮಾಡ್ತದೆ. ಈ ರೀತಿಯಾಗಿ ಆಯಾ ರಾಜ್ಯಗಳೇ ಎಫ್ ಆರ್ ಪಿ ಮೇಲೆ ಹೆಚ್ಚುವರಿ ಬೆಲೆಯನ್ನ ನಿಗದಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ.
ಸರ್, ಈಗ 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 ರೈತರ ಪ್ರತಿಭಟನೆ ಇನ್ನೂ ಕೂಡ ಅಹೋರಾತ್ರಿ ಧರಣಿ ಮುಂದುವರೆದಿರುವಂತದ್ದು. ರೈತರು ನಿಮ್ಮ ಜೊತೆ ಸುಮಾರು ಜನ ರೈತರು ಮಾತಾಡಿದ್ದಾರೆ. ರೈತರ ಭಾವನೆ ಹೆಂಗಿದೆ ಸರ್ ಅಲ್ಲಿ?
ರೈತರು ಸಿಡಿದಿದ್ದಾರೆ, ಯಾಕೆಂದ್ರೆ ನಮ್ಗೆ ಅನ್ಯಾಯ ಆಗ್ತದೆ, ಈ ರೈಟಿಗೆ ಕಬ್ಬು ಕೊಟ್ರೆ ನಮ್ಗೆ ಲಾಸ್ ಆಗ್ತದೆ, ನಾವು ಸಾಲ ತೀರ್ಸಕ್ಕಾಗಲ್ಲ, ನಮ್ ಕಷ್ಟಕ್ಕೆ ಏನು ಪರಿಹಾರ ಸಿಗಲ್ಲ ಅಂತ ಹೇಳಿ ರೈತರು ಬೀದಿಗೆ ಇಳಿದಿದ್ದಾರೆ. ಇದು ಯಾವುದೇ ಒಂದು ರಾಜಕೀಯ ಪಕ್ಷದ ಪ್ರಚೋದನೆಯೂ ಅಲ್ಲ, ರೈತರೇ ಸ್ವಯಂ ಪ್ರೇರಿತವಾಗಿ ಹಿಡಿದಿರೋದ್ರಿಂದ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ತುಂಬಾ ಧನ್ಯವಾದ ಸರ್ ಕುರುಬೂರು ಶಾಂತಕುಮಾರ್ ಸರ್ ಮಾತಾಡೋದಕ್ಕೆ.
ಧನ್ಯವಾದ ಧನ್ಯವಾದ.
ವೀಕ್ಷಕರೇ, ಇದು ಕುರುಬೂರು ಶಾಂತಕುಮಾರ್ ಅವರ ಹೇಳಿಕೆ. ಮತ್ತು ರೈತರ ಪ್ರತಿಭಟನೆ ಏನಿದೆಯಲ್ವಾ, ಬೆಳಗಾವಿಯಲ್ಲಿ ಆರಂಭ ಆಗಿರುವಂತಹ ಪ್ರತಿಭಟನೆ ಇದೆಯಲ್ವಾ, ಅದು ಬೇರೆ ಬೇರೆ ಜಿಲ್ಲೆಗಳು ಕೂಡ ಆ ಪ್ರತಿಭಟನೆಯ ಕಿಚ್ಚು ಹರಡ್ತಾ ಹೋಗ್ತಾ ಇರುವಂತದ್ದು, ಪ್ರತಿಭಟನೆ ಶುರುವಾಗಿರುವಂತದ್ದು. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಬೇಕು ಅನ್ನುವಂತ ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟು ಪ್ರತಿಭಟನೆ ಶುರು ಮಾಡಿರುವಂತದ್ದು. ಅಹೋರಾತ್ರಿ ಇಂದಿಗೆ ಆರನೇ ದಿನ ಅಹೋರಾತ್ರಿಗೆ ಧರಣಿಯನ್ನ ಆ ಮುಂದ ಏನು ಧರಣಿ ಕಾಲಿಟ್ಟಿರುವಂತದ್ದು. ಜೊತೆಗೆ ಇಡೀ ಬೆಳಗಾವಿಯ ಚಿಕ್ಕೋಡಿ ಸೇರಿದಂತೆ ಬೇರೆ ಬೇರೆ ಎಲ್ಲಾ ತಾಲೂಕುಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಕಾವು ಜೋರಾಗಿರುವಂತದ್ದು. ನೂರಾರು ರೈತರು ಪ್ರತಿ ಸಾವಿರಾರು ರೈತರು ಪ್ರತಿ ತಾಲೂಕಿನಲ್ಲಿ ಕೂಡ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ದೊಡ್ಡ ಮಟ್ಟದ ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ಚಿಕ್ಕೋಡಿ ಪಟ್ಟಣದ ಬಂದ್ ಕೂಡ ಕರೆ ಕೊಡಲಾಗಿತ್ತು, ಬಂದ್ ಯಶಸ್ವಿ ಆಗಿರುವಂತದ್ದು. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಅಲ್ಲಿನ ವರ್ತಕರು ಆ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಬಂದ್ಗೆ ಯಶಸ್ವಿಯಾಗಿ ಮಾಡಿರುವಂತದ್ದು. ಇದು ಸರ್ಕಾರದ ಇಲ್ಲಿವರೆಗೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಅಥವಾ ಸರ್ಕಾರದ ಸಚಿವರು ಯಾರೂ ಕೂಡ, ಅದರಲ್ಲೂ ವಿಶೇಷವಾಗಿ ಸಕ್ಕರೆ ಸಚಿವರಾದಂತ ಶಿವಾನಂದ್ ಪಾಟೀಲ್ ಅವರು ರೈತರ ಪ್ರತಿಭಟನೆ ಸ್ಥಳಕ್ಕೆ ಹೋಗಿ ಅಲ್ಲಿ ಮಾತಾಡಿಸ್ಬೇಕಾಗಿತ್ತು, ಮಾತಾಡ್ಸಿಲ್ಲ. ಅದರ ಒಂದು ಆಕ್ರೋಶ ರೈತರಲ್ಲಿ ಇರುವಂತದ್ದು. ಜೊತೆಗೆ ಬೆಳಗಾವಿಯಲ್ಲಿ ಪ್ರಭಾವಿ ಸಚಿವರುಗಳಿರುವಂತದ್ದು, ಸತೀಶ್ ಜಾರಕಿಹೊಳಿ ಇದ್ದಾರೆ, ಮತ್ತೊಂದ್ ಕಡೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಆದ್ರೆ ಅವರು ಕೂಡ ಕಾರ್ಖಾನೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವಂತದ್ದು. ಅವರು ರೈತರ ಪ್ರತಿಭಟನೆಯ ಸ್ಥಳಕ್ಕೆ ಹೋಗಿ ಮಾತಾಡಬೇಕಾಗಿತ್ತು, ಮಾತಾಡಿಲ್ಲ. ಎಲ್ಲೊಂದ್ ಕಡೆ ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಭಿಗೆ ಮಣಿತಾ ಇದೆಯಾ ಅನ್ನುವಂತ ಆರೋಪ, ಆಕ್ರೋಶಗಳು ಸ ಏನು ರೈತರಲ್ಲಿ ಬರ್ತಾ ಇರುವಂತದ್ದು. ದೊಡ್ಡ ಮಟ್ಟದ ಆಕ್ರೋಶಕ್ಕೆ, ಕಿಚ್ಚಿಗೆ ಕಾರಣ ಆಗ್ತಾ ಇರುವಂತದ್ದು. ಇದನ್ನ ಸರ್ಕಾರ ಎಷ್ಟರ ಮಟ್ಟಿಗೆ ಅಥವಾ ಎಷ್ಟು ಬೇಗ ಬಗೆಹರಿಸುತ್ತೆ ಅನ್ನೋದು ಬಹಳ ಪ್ರಮುಖವಾದಂತಹ ವಿಚಾರ ಆಗಿರುವಂತದ್ದು ವೀಕ್ಷಕರೇ.